ಸಂಕ್ಷಿಪ್ತವಾಗಿ ಹೇಳಿ ಸರ್.
ಸಂಕ್ಷಿಪ್ತ.
ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ 4 ಕೈಗಾರಿಕಾ ಪ್ರದೇಶಗಳು, 4 ವಸತಿ ಬಡಾವಣೆಗಳಿದ್ರೂ ಕೂಡ ಉಳಿಕೆ ಇರತಕ್ಕಂಥ ರೈತರ ಫಲವತ್ತಾದ ಭೂಮಿಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಬೆಳಗ್ಗೆ ಆದ ತಕ್ಷಣ ಅರ್ಧ ಬೆಂಗಳೂರಿಗೆ ತರಕಾರಿ ಮತ್ತು ಹಾಲನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಅದು ಆನೇಕಲ್ ತಾಲೂಕು. ಹಾಗಾಗಿ ಈಗಾಗಲೇ ಏನು ಅವೈಜ್ಞಾನಿಕವಾಗಿ ಫಲವತ್ತಾದ ಭೂಮಿಯನ್ನು ಮತ್ತೊಮ್ಮೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಕೆಲವು ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಕೊಟ್ಟು ಮಾಡಿರ್ತಕ್ಕಂಥದ್ದನ್ನ ಈಗಾಗಲೇ ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ, ಸಚಿವರಿಗೆಲ್ಲ ನಾವು ಮನವಿ ಕೊಟ್ಟಿದ್ದೀವಿ. ಮತ್ತೆ ಈ ಪಾಣಿಯಲ್ಲಿ ಒಂದು 600 ಎಕರೆಯಲ್ಲಿ ಕೆಐಡಿಬಿ ಅಂತ ಮಾಡಿದ್ರು, ಅದನ್ನು ಕೈ ಬಿಡಬೇಕು ಅಂತೇಳಿ ಇವತ್ತು ರೈತರು ಮನವಿಯನ್ನು ಜಿಲ್ಲಾಧಿಕಾರಿಗಳ ಹತ್ರ ಎಲ್ಲ ಮಹಿಳೆಯರ ಆದಿಯಾಗಿ ರೈತ ಮಹಿಳೆಯರೆಲ್ಲರೂ ಬಂದಿದ್ರು. ಇತ್ತು ಈ ಒಂದು ಹೋರಾಟಕ್ಕೆ ಸ್ಪಂದನೆಯಾಗಿ ನಾವು ಒಂದು ವಾರದೊಳಗಡೆ ಪಹಣಿ ಕಾಲಮಲ್ಲಿ ತೆಗಿತೀನಿ ಅಂತ ಒಪ್ಕೊಂಡಿದ್ರೆ, ಅದನ್ನು ಹೊರತುಪಡಿಸಿ ನಮ್ಮ ಗ್ರಾಮಗಳಿಗೆ ಬಂದು ನಮ್ಮ ಅಬ್ಜೆಕ್ಷನ್ ಕೂಡ ತೆಗೆದುಕೊಂಡು ಈ ಕೆಐಡಿಬಿ ಪ್ರಕ್ರಿಯೆಯನ್ನು ಕೈ ಬಿಡ್ತಕ್ಕಂಥ ಕೆಲಸವನ್ನು ಸರ್ಕಾರದ ಗಮನಕ್ಕೆ ತಿಳಿತೀವಿ ಅಂತಕ್ಕಂಥದ್ದು ಮಾಡಿದ್ದಾರೆ. ಹಾಗಾಗಿ ಅದನ್ನು ಆದಷ್ಟು ಕೈ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ ರೈತರ ಭೂಮಿಯನ್ನು ಉಳಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಶಾಂತಿಯುತ ಮನವಿಯ ಹೋರಾಟವಾಗಿದೆ.
ಅಂತ ಅವರೇ ಹೇಳಿರೋದು, ನಾವೇನು ಹೇಳ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಅವೈಜ್ಞಾನಿಕವಾಗಿ ಈಗ 2500 ಎಕರೆಗಳು ಏನು ಅಕ್ವಿಸೇಷನ್ ಅಂತ ಭೂಸ್ವಾಧೀನ ಏನ್ ಮಾಡ್ತಾ ಇದ್ದೀರಾ? ಇದಕ್ಕೆಲ್ಲ ನೀವು ಎಲ್ಲಿಂದ ಫೆಸಿಲಿಟಿ ತಂದ್ಕೊಡ್ಲಿಕ್ಕೆ ಆಗುತ್ತೆ? ನಿಮ್ ಕೈಯಲ್ಲಿ ಆಗುತ್ತಾ? ಆಗೋದಿಲ್ಲ. ಮತ್ತೆ ನಿಮ್ಮ ಸರ್ಕಾರದಲ್ಲಿ ಈಗ ಗುಂಡಿಗಳು ಮುಚ್ಚೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಇದು ತುಂಬಾ ನಾವು ದಿನಾ ಬೆಳಿಗ್ಗೆ ಎಷ್ಟೋ ಗುಂಡಿಗಳಿಂದ ಆಕ್ಸಿಡೆಂಟ್ ಆಗ್ತಿರೋದು, ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಈ ತರ ಇರೋವಾಗ ನೀವು ನಮ್ಮ ಭೂಮಿಗಳನ್ನ ಅಕ್ವಿಸೇಷನ್ ಮಾಡ್ಕೊಂಡು ಏನು ಅಭಿವೃದ್ಧಿ ಅಂತ ಮಾಡ್ತೀರಾ? ನೀವು ಅಭಿವೃದ್ಧಿ ಅಂತ ಮಾಡ್ತಿರೋದು ನಿಮ್ಮ ಖಾಸಗಿ ತನಕ ಇಲ್ಲ, ರೈತರ ಮೇಲೆ ಭಾರ ಎಳೆಯೋದಕ್ಕೆ ಏನಾದ್ರು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀರಾ ಹೇಳಿ? ಸರ್ಕಾರಗಳು ಯಾವಾಗ್ಲೂ ಅಷ್ಟೇ, ಆಹಾರ ಭದ್ರತೆ ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ಕೈಗಾರಿಕೆಗಳು ನೀವು ಕಟ್ಟಬಹುದು, ನಾಳೆ ದಿನ ತಿನ್ಲಿಕ್ಕೆ ಏನ್ ಮಾಡ್ತೀರಾ? ನೀವು ಅಷ್ಟೇ ತಿನ್ಲಿಕ್ಕೆ ಊಟ ಬೇಕಲ್ವಾ? ಆ ಊಟ ಎಲ್ಲಿಂದ ಬರುತ್ತೆ? ಅಭಿವೃದ್ಧಿ ಅಭಿವೃದ್ಧಿ ಅಂತ ಎಲ್ಲ ಕಾಂಕ್ರೀಟ್ ಮಾಡ್ಕೊಂಡು ಹೋದ್ರೆ ನಾಳೆ ದಿನ ನಮ್ಗೆ ತಿನ್ಲಿಕ್ಕೆ ಮಣ್ಣು ಸಹ ಸಿಗೋದಿಲ್ಲ ಅಂತ ಸಂದರ್ಭ ಈಗಾಗ್ಲೇ ನಮ್ ಬೆಂಗಳೂರಿಗೆ ಬಂದಿದೆ. ಎಷ್ಟೋ ಕಾಲ ಈಗ ಕರೋನಾ ಟೈಮಲ್ಲಿ ಎಷ್ಟೋ ಜನರು ಬೆಂಗಳೂರನ್ನು ಬೈಕೊಂಡು ಬೆಂಗಳೂರನ್ನ ಬಿಟ್ಟು ಹೋದ್ರು. ಮತ್ತೆ ಈಗ ಮೊನ್ನೆ ಗುಂಡಿಗಳ ಇದರಿಂದ ಯಾವ್ದೋ ಒಂದು ಎ ಅಂತ ಯಾವ್ದು ಕಂಪನಿ ಇದೆ, ಅದು ಆಂಧ್ರ ಪ್ರದೇಶಕ್ಕೆ ಹೋದ್ರು.
ಅಲ್ಲ ಮೇಡಮ್, ಈಗ ಫಸ್ಟ್ ನಿಮ್ಮ
ಕಾರಣಕ್ಕೂ ನಮ್ಮ ಭೂಮಿಗಳನ್ನ ನಾವು ಕೊಡೋದಿಲ್ಲ. ಈಗ ಇಷ್ಟೆಲ್ಲ ಏನ್ ಬಂದಿದ್ದಾರೆ ನಮ್ಮ ರೈತರು, ರೈತರ ಜೊತೆ ಮಹಿಳೆಯರು ಬಂದಿದ್ದಾರೆ. ಎಷ್ಟೋ ಜನಕ್ಕೆ ಆರೋಗ್ಯದಲ್ಲಿ ವೈಫಲ್ಯ ಇರುತ್ತೆ, ಏನೋ ಅನಾರೋಗ್ಯಗಳು ಆದರೂ ಸಹ ಅವರು ಬಂದು ನಾವೆಲ್ಲ ಎನ್ನೆ ಒಟ್ಟುಗೂಡಿ ನಾವೆಲ್ಲ ಹೇಳ್ತಿರೋದು ನಮ್ಮ ಭೂಮಿಗಳನ್ನ ಬಿಡೋದಿಲ್ಲ.
ನಿಮ್ಗೆ ಅಧಿಕಾರಿಗಳು ಏನ್ ಭರವಸೆ ಕೊಟ್ಟಿದ್ರು?
ಏನು ನಮ್ಮ ರೈತ ಬಾಂಧವರು ಏನು ಹೇಳಿದ್ದಾರೆ, ಈಗ ನಮ್ಮ RTC entry ಆಗಿರೋದ್ರಿಂದ ಅವ್ರುಗಳಿಗೆ ಯಾವುದೇ ಒಂದು ಟ್ರಾನ್ಸಾಕ್ಷನ್ಗಾಗಲಿ ಒಂದು ಬೆಳೆ ತಗೊಳಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗ ತಾವೆಲ್ಲ ಹೇಳಿದ ರೀತಿ ಏನು ತಮಗೆ ಒಂದು KDB ಅಂತ RTC entry ಆಗಿರೋದ್ರಿಂದ ತಮಗೆಲ್ಲ ಯಾವುದೇ ಒಂದು ವ್ಯವಹಾರ ಮಾಡಲಿಕ್ಕೆ, ಅಂದರೆ ಲೋನ್ ತಗೊಳ್ಳಿಕ್ಕೆ, ಇನ್ನೊಂದು ಮತ್ತೊಂದು ಇದು ಮಾಡಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಈ ಸಮಸ್ಯೆನ ಗಮನದಲ್ಲಿ ಇಟ್ಕೊಂಡು ನಾವು ಏನಿದಾಗಿದೆ, ಏನು KDB ಅಂತ ಎಂಟ್ರಿ ಇದೆ RTCಲಿ, ಅದನ್ನು ನಾವು ಈ ಭೂ ಸ್ವಾಧೀನ ಪ್ರಕ್ರಿಯೆ ಅಂತಿಮವಾಗಿ ಎಲ್ಲ ಒಂದು ಹಂತಕ್ಕೆ ಬರೋವರೆಗೂ ಸಹ ನಾವು ಇಂಥದ್ದು ಕೊಡ್ತೀವಿ ಅಂತೇಳಿ ನಾವು ಈ ಮೂಲಕ ತಮಗೆ ನಾನು ಇದು ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು ಇದನ್ನು ನಾವು ಇವತ್ತೇ ನಮ್ಮ ಕಡೆಯಿಂದ ಒಂದು ಲೆಟರ್ ಹೋಗುತ್ತೆ, ಮತ್ತು ನಮ್ಮವ್ರು ಫಾಲೋ ಅಪ್ ಮಾಡಿ ಏನಿದೆ ಅದನ್ನು ಪ್ರೋಸೆಸ್ ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ನಾನು ನಿಮ್ಗೆಲ್ಲರಿಗೂ ನಾನು ಈ ಮೂಲಕ ನನ್ನ ಭರವಸೆ ಕೊಡ್ತೀನಿ. ಅಲ್ಲ, ಏನು ಪತ್ರ ಇದೆ ಆ ಪತ್ರ ಇವತ್ತು ನನ್ನ ಕಡೆಯಿಂದ ಇವತ್ತೇ ಹೋಗುತ್ತೆ ಒಂದು ವಿಚಾರ. ಮತ್ತೆ ನಮ್ಮ ಏನು ತಾಲೂಕು ಆಫೀಸಲ್ಲಿ ಏನಿದೆ ತಹಶೀಲ್ದಾರ್ ಹತ್ರ ನಮ್ಮವ್ರು ಫಾಲೋ ಅಪ್ ಮಾಡಿ 1ರಿಂದ 2 ವಾರದೊಳಗಡೆ ಈ ಕೆಲಸ ಮಾಡ್ತೀವಿ.
100% ರೈತರು ಅಬ್ಜೆಕ್ಷನ್ಸ್, ನಾವು ಪ್ರತಿಯೊಂದು ಹಳ್ಳಿನಲ್ಲಿನೂ ಅಬ್ಜೆಕ್ಷನ್ಗಳೇ ಸೈನ್ ಹಾಕೊಟ್ಟು ಆ ಸಿಗ್ನೇಚರ್ ಹಾಕಿದ ದಾಖಲೆಗಳನ್ನ ನಾವು ಚಳವಳಿ ಮುಖಾಂತರ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಕೊಟ್ವಿ, ನೆನಪಿದ್ಯಾ? ನಮಗ್ ಬೇರೆ ಯಾವ್ದು ಬೇಡ. ಇವತ್ತು ಅದನ್ನ ಪ್ರಶ್ನೆ ಮಾಡಕ್ ಬಂದಿರೋದು ನಾವು. ನೀವ್ ಯಾಕಿನ್ನ ಡಿನೋಟಿಫೈ ಮಾಡ್ಲಿಲ್ಲ? 100 ಜನ ರೈತರು, 100% ರೈತರು ಅಬ್ಜೆಕ್ಷನ್ ಮಾಡಿದಾಗ ನೀವು ಡಿನೋಟಿಫಿಕೇಶನ್ ಮಾಡ್ಬೇಕು, ಯಾಕೆ ಮಾಡ್ಲಿಲ್ಲ ಅಂತ ಕೇಳೋದಕ್ಕೆ ಬಂದಿರೋದು ಇವತ್ತು ನಾವು. ನಮಗ್ ಡಿನೋಟಿಫಿಕೇಶನ್ ಮಾಡ್ಬಿಡ್ರಿ ಅಂತ ಹೇಳೋದು. ಅದಕ್ಕೆ ಈಗ ಇನ್ನೇನು ಆಫೀಸರ್ಗಳು ಬರ್ತಾರೆ, ಅವ್ರನ್ನೇ ಕೇಳೋಣ ನಾವು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲೇ ನಾವ್ ಏನ್ ಮಾಡ್ಬೇಕು ಅಂತ ನಾವು ಆಲೋಚನೆ ಮಾಡಿ ಮುಂದುವರ್ಸೋಣ.
ನಮ್ಮ ಭೂಮಿ, ನಮ್ಮ ಭೂಮಿ. ಇರಿ ಸರ್, ಇರಿ ಸರ್, ದಯಮಾಡಿ ಇರಿ ಸರ್, ಇರಿ ಇರಿ, ಈಗ ಇರಿ ಇರಿ. ಯಾರು ಯಾವುದೇ ಕಾರಣಕ್ಕೂ ಇಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ. ನಮ್ಮ ಮನವಿ ಕೊಡಕ್ ಬಂದಿದ್ದೀವಿ. ಆ ಮನವಿಯನ್ನು ಕೂಡ ಸಂವಿಧಾನಾತ್ಮಕವಾಗಿ ರೈತನಿಗೆ ಯಾವ ರೀತಿ ನ್ಯಾಯ ಕೊಡ್ಬೇಕಂತ ಕೊಟ್ಟಿಲ್ಲ. ರಘುನಂದನ್ ಸರ್ ಆಲ್ರೆಡಿ ನಮ್ಮ ಎಲ್ಲ ಮಾಹಿತಿ ಅವ್ರಿಗೆ ಗೊತ್ತಿದೆ. ಇವತ್ತು ಮತ್ತೊಮ್ಮೆ ಬಂದಿರತಕ್ಕಂಥದಕ್ಕೆ ನಾವು ಯಾರು ಕೂಡ ಮಾತಾಡ್ತಾ ಇಲ್ಲ. ಈಗ ಅಲ್ಲಿ ಬಂದಿದ್ದಾರೆ, ಸ್ಪಷ್ಟವಾಗಿ ನಮಗೆ ಉತ್ತರವನ್ನು ಕೊಡ್ಬೇಕಂತಕ್ಕಂಥದ್ದೇ ಮನವಿ ಸರ್. ಮಾತಾಡಿ ಇರ್ಲಿ ಸರ್, ನಾನು ಮಾತಾಡಿ ಅದನ್ನೇ ಹೇಳ್ತಾ ಇದ್ದೀನಿ.